ಹರಿ ಓಂ ತತ್ಸತ್. ಶ್ರೀ ಮಾಯಾವತಿ ದೇವಿ ಜ್ಞಾನೇಶ್ವರ ಪೂಜ್ಯರು ಪೂಜ್ಯರಿ ಗಿರೀಶ್ ಪಟ್ಟಕರಿ ಅವರ ವೇದಿಕೆ ಗುರುಗಳು. ನಾವು ಇದು ಅನ್ನದಾಸೋಹ ಅಥವಾ ಅನ್ನದಾನ ಅನ್ನೋದಕ್ಕೆ ಅರ್ಥ ಇದು ಸ್ನೇಹದಾನ. ಪೂಜ್ಯರ ಅನ್ನದಾನ ಜಾಗದಾಗ ನಾವು ನೋಡಿದೇವ್ರಿ, ಎಲ್ಲಿ ಅನ್ನದಾನ ಫ್ರೀ ಕೊಡ್ತಿರ್ತಾರೋ ಅದ ಅನ್ನ ಸಾರ ಕೊಡ್ತಿರ್ತಾರೋ, ಎಲ್ಲಿ ಈ ಪತಿ ನೀಡ್ತಿರ್ತಾರೋ ಅಲ್ಲಿ ಮದ್ವೆ ಅಥವಾ ಯಾವುದೇ ಬಾಸಿಗೆ ಕಾರ್ಯಕ್ರಮ ಇರ್ತೈತಿ. ಪೂಜ್ಯರು ಅವ್ರು ಒಂದ್ ತಾಯಿ ನೀಡ್ದಂಗ ತಾಯಿ ಸ್ವರೂಪದಾಗ ಸ್ನೇಹ ನೀಡ್ತಿರ್ತಾರೆ. ಅವರ ಸಾಕ್ಷಾತ್ ಪರಮೇಶ್ವರ್ ಅವ್ರಿಗೆ ಪ್ರೇರಣೆ ಕೊಟ್ಟಿದಾರು. ಈ ಪತಿ ಈ ಕ್ವಾಲಿಟಿ ಅನ್ನ ಯಾರು ಬಂದವ್ರಿಗೆ ನೀಡೋದು, ಅದು ಪ್ರೀತಿಲೇ ನೀಡೋದು. ಇದ ಈ ದೃಶ್ಯ ನೋಡ್ಬೇಕಾದ್ರೆ ಅದು ನಶೀಬ್. ಅವ್ರು ನೀಡೋನ್ಕೆ ಅಂದ್ರೆ ಹೆಂಗ್ ಒಬ್ರು ತಾಯಿ ಮಗ ತಾ ಮಗಗ ಊಟ ನೀಡ್ತಾರೋ ಆ ಪ್ರೀತಿಲೇ ಅವ್ರು ನೀಡ್ತಿರ್ತಾರೋ. ಅವ್ರ ಊಟ ಆದ ಕೂಡಲೇ ತಾಟ್ ತೊಳೆಯೋನ್ಕಿ ಊಟಕ್ಕೆ ಕೂತಾವಾಗ ಶಿವಿ ಊಟ ರೈಸ ಎಲ್ಲ ಕ್ವಾಲಿಟಿ ನೋಡಕ್ ಹೋದ್ರೆ ಕ್ವಾಲಿಟಿ ಪ್ರಶ್ನಕ್ಕಿಂತ ಕ್ವಾಲಿಟಿ ಅನ್ಸ್ಕ ಐತಿ ಐತಿ, ಅದ್ರ ಪ್ರೀತಿ ಬಿ ಐತಿ. ಈ ದೃಶ್ಯ ಸರ್ವಸಾಮಾನ್ಯ ಮನುಷ್ಯನ ಕಡೆ ಆಗೋದಗದಲ್ಲದ. ಯಾಕಂದ್ರೆ ಅನ್ನ ನೀಡೋದು ಅನ್ಸ್ಕ ಒಂದ್ ಶ್ರೇಷ್ಠ, ಅದ್ರ ಪ್ರೀತಿನೇ ನೀಡೋದು ಅನ್ಸ್ಕ ಒಂದ್ ಅಟ್ಲೆ. ನಾ ತಾಯಿ ಮಾಯಕ ದೇವಸ್ಥಾನ ಪೂಜ್ಯರಿಗೆ ಆಶೀರ್ವಾದ ಬೇಡ್ಸ್ಕೊಂಡ ನಾವು ಎರಡು ಮುಗಿಸ್ತೀನಿ.